Gujarat ಮೂಲದ ಉದ್ಯಮಿ ಒಬ್ರು ರಾಮನಿಗೆ ಬರೋಬ್ಬರಿ ಹನ್ನೊಂದು ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ವಜ್ರದ ಕಿರೀಟವನ್ನ ಉಡುಗೊರೆಯಾಗಿ ಕೊಟ್ಟಿದ್ದಾರಂತೆ. ಈ ಒಂದು ವಜ್ರದ ಕಿರೀಟ ಐದು ಕೆಜಿ ತೂಕ ಹೊಂದಿದಂಥದ್ದು. ಈ ಐದು ಕೆಜಿಯಲ್ಲಿ ನಾಲ್ಕು ಕೆಜಿ ಚಿನ್ನ ಮತ್ತು ಇನ್ನೂ ಒಂದು ಕೆಜಿ ಅಂದ್ರೆ ಡೈಮಂಡ್ಸ್ ಮತ್ತು ಬೇರೆ ಬೇರೆ ಬೆಲೆ ಬಾಳುವಂತಹ ರತ್ನಗಳು ಅಥವಾ ಸ್ಟೋನ್ಗಳು ಅಂತ ಏನ್ ಹೇಳ್ತೀವಿ ಅವುಗಳನ್ನ ಯೂಸ್ ಮಾಡಿ ತಯಾರು ಮಾಡಲಾಗಿದೆ ಅಂತೆ. ಹಾಗಾದ್ರೆ ಆ ಕಿರೀಟ ಯಾವ ರೀತಿ ಇದೆ, ಆ ದಾನಿ ಯಾರು, ಅಥವಾ ಈ ರೀತಿ ರಾಮನಿಗೆ ಉಡುಗೊರೆ ಕೊಟ್ಟಂತಹ ವ್ಯಕ್ತಿ ಯಾರು, ಯಾವ ಸಂದರ್ಭದಲ್ಲಿ ಆತ ದಾನವನ್ನ ಮಾಡ್ದ ನೋಡೋಣ.
ಅಯೋಧ್ಯೆಯ ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆಗೊಂಡಿರುವ ರಾಮಲಲ್ಲಾಗೆ Gujarat ನ ವಜ್ರದ ವ್ಯಾಪಾರಿಯು ಹನ್ನೊಂದು ಕೋಟಿ ರೂಪಾಯಿ ಮೌಲ್ಯದ ಕಿರೀಟವನ್ನ ಉಡುಗೊರೆಯಾಗಿ ನೀಡಿದ್ದಾರೆ. ಒಂದು ಕೋಟಿ ಮೌಲ್ಯದ ಕಿರೀಟವನ್ನ ಹೊಸದಾಗಿ ನಿರ್ಮಿಸಲಾಗಿರುವ ರಾಮ ಮಂದಿರದ ರಾಮನಿಗಾಗಿ ವಿಶೇಷವಾಗಿ ರಚಿಸಲಾಗಿದೆ. ಸೂರತ್ನ ಗ್ರೀನ್ ಲ್ಯಾಬ್ ಡೈಮಂಡ್ ಕಂಪನಿಯ ಮಾಲಕ ಮುಖೇಶ್ ಪಟೇಲ್ ಅವರು ಆರು ಕಿಲೋಗ್ರಾಂ ತೂಕದ ಕಿರೀಟವನ್ನ ಭಗವಂತ ರಾಮನಿಗೆ ಅರ್ಪಿಸಿದ್ರು. ಚಿನ್ನ, ವಜ್ರಗಳು ಮತ್ತು ಅಮೂಲ್ಯವಾದ ರತ್ನಗಳಿಂದ ಅಲಂಕರಿಸಲಾಗಿದೆ. ಮುಖೇಶ್ ಪಟೇಲ್ ಅವರು ತಮ್ಮ ಕುಟುಂಬದೊಂದಿಗೆ ಖುದ್ದಾಗಿ ayodhyaಗೆ ಭೇಟಿ ನೀಡಿ ದೇವಾಲಯದ ಟ್ರಸ್ಟ್ ಅಧಿಕಾರಿಗಳಿಗೆ ಕಿರೀಟವನ್ನ ಅರ್ಪಿಸಿದರು. ರಾಮ ಮಂದಿರದ ಪ್ರಧಾನ ಅರ್ಚಕರು ಮತ್ತು ಶ್ರೀರಾಮ ಜನ್ಮಭೂಮಿಯ ತೀರ್ಥಕ್ಷೇತ್ರದ ಟ್ರಸ್ಟ್ನ ಟ್ರಸ್ಟಿಗಳು ಉಪಸ್ಥಿತಿಯಲ್ಲಿ ಪ್ರಾಣ ಪ್ರತಿಷ್ಠಾಪನಾ ಸಮಾರಂಭದಲ್ಲಿ ಮುಖೇಶ್ ಪಟೇಲ್ ಅವರು ಕಿರೀಟವನ್ನ ಹಸ್ತಾಂತರಿಸಿದರು. ayodhyaಯಲ್ಲಿ ರಾಮಲಲ್ಲಾನ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆಯನ್ನ ayodhyaಯಲ್ಲಿ ಅದ್ಧೂರಿಯಾಗಿ ನೆರವೇರಿಸಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಧಾರ್ಮಿಕ ವಿಧಿಗಳಲ್ಲಿ ಮುಖ್ಯ ಯಜಮಾನರಾಗಿ ಪಾಲ್ಗೊಂಡಿದ್ದರು. ದೇವಸ್ಥಾನಕ್ಕೆ ಏನು ನೀಡಬೇಕು ಎನ್ನುವ ಗೊಂದಲದಲ್ಲಿದ್ದರು. ಬಳಿಕ ವಜ್ರದ ಕಿರೀಟವನ್ನ ನೀಡಲು ನಿರ್ಧರಿಸಿದ್ರು. ಪಟೇಲ್ ಚಿನ್ನ ಮತ್ತು ಇತರ ಆಭರಣಗಳಿಂದ ಮಾಡಿದ ಕಿರೀಟವನ್ನ ದಾನ ಮಾಡಲು ನಿರಾಕರಿಸಿದ್ರು. ಪ್ರತಿಮೆಯನ್ನ ಅಳೆಯಲು ಕಂಪನಿಯ ಇಬ್ಬರು ಉದ್ಯೋಗಿಗಳನ್ನ ayodhyaಗೆ ಕಳುಹಿಸಲಾಯಿತು. ಇದರ ನಂತರ ಕಿರೀಟ ತಯಾರಿಕೆಯು ಪ್ರಾರಂಭವಾಗಿತ್ತು. ಕಿರೀಟವು ವಿವಿಧ ಗಾತ್ರದ ವಜ್ರಗಳು, ಮಾಣಿಕ್ಯಗಳು, ಮುತ್ತುಗಳು ಮತ್ತು ನೀಲಮಣಿಗಳ ಜೊತೆಗೆ ನಾಲ್ಕು ಕಿಲೋಗ್ರಾಂಗಳಷ್ಟು ಚಿನ್ನವನ್ನ ಒಳಗೊಂಡಿದೆ. ಪ್ರಧಾನಿ ಮೋದಿ ನೇತೃತ್ವದ ಕಾರ್ಯಕ್ರಮದಲ್ಲಿ ayodhya ದೇವಸ್ಥಾನದಲ್ಲಿ ಹೊಸ ರಾಮಲಲ್ಲಾ ವಿಗ್ರಹವನ್ನ ಪ್ರತಿಷ್ಠಾಪಿಸಲಾಯಿತು ಮತ್ತು ಲಕ್ಷಾಂತರ ಜನರು ತಮ್ಮ ಮನೆಗಳಲ್ಲಿ ಮತ್ತು ದೇಶಾದ್ಯಂತ ದೇವಾಲಯಗಳಲ್ಲಿಯೂ ಕೂಡ ಟಿವಿಯಲ್ಲಿ ನೇರ ಪ್ರಸಾರವನ್ನ ವೀಕ್ಷಿಸಿದ್ರು. ಇನ್ನು ಮೈಸೂರು ಮೂಲದ ಶಿಲ್ಪಿ ಅರುಣ್ ಯೋಗಿರಾಜ್ ರಾಮಲಲ್ಲಾ ಮೂರ್ತಿಯನ್ನ ಕೆತ್ತಿದ್ದಾರೆ.